Hi, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ತುಂಬ ದಿನ ಆಗಿತ್ತು ವಿಡಿಯೋ ಮಾಡಿಲ್ಲ, ಸೊ ಸಾರಿ. ಕಾರಣಾಂತರಗಳಿಂದ ಕೆಲವೊಂದು ರೀಸನ್ ತುಂಬ ಇದ್ದಾವೆ, ಏನು ಹೇಳಬೇಕಂತ ನನಗೆ ಗೊತ್ತಾಗ್ತಿಲ್ಲ. ಸೊ ಅದಕ್ಕೆ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ. ಇನ್ನು ಮುಂದೆ ಆದಷ್ಟು ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಇಷ್ಟು ದಿನ ನಾನು ವಿಡಿಯೋ ಮಾಡಿ ಆಗಿಲ್ಲಲ್ಲ, ಸೊ ಅದಕ್ಕೆ ಸಾರಿ ಕೇಳ್ತಿದ್ದೀನಿ. ದಯವಿಟ್ಟು ಶೇರ್ ಮಾಡಿ, ಲೈಕ್ ಕಮೆಂಟ್ ಅಂತೂ ಮಿಸ್ಸೇ ಮಾಡಬೇಡಿ ಗಾಯ್ಸ್. ಸೊ ಎಂತ ಇಲ್ಲ, ಇವತ್ತು ಸುಮ್ಮನೆ ಹಾಗೇನೆ ರೆಡಿ ಆಗಿದ್ದೆ. ಸೊ ಎಲ್ಲ ಹೊರಗಡೆ ಹೋಗಬೇಕಿತ್ತು. ಸೊ ಅದಕ್ಕೆ ಸುಮ್ಮನೆ ಒಂದು ಲಾಗ್ ಮಾಡೋಣ ಅಂತ ಅಂದ್ಕೊಂಡು ಇವತ್ತು ಮಂಗಳವಾರ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ, ಪೂಜೆ ಮಾಡಿ, ತಿಂಡಿ ಎಲ್ಲ ಮಾಡಿ ರೆಡಿ ಆಗಿ ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇದೆ ಅಂತ ಹೋಗ್ತಾ ಇದ್ದೀನಿ. ಸೊ ನೋಡಿ ನಂದು ಮೇಕಪ್ದು I think ಸದ್ಯಕ್ಕೆ ಇಲ್ಲೇ ಸ್ಟಾರ್ಟ್ ಮಾಡಿದ್ದೀನಿ. ಯಾರು ಗದಗಲ್ಲಿದ್ದರೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನನ್ನ ಹತ್ರ ಮೇಕಪ್ದು ರೀಸನಬಲಲ್ಲಿ ನಾನು ಮೇಕಪ್ ಮಾಡಿಕೊಡ್ತೀನಿ. ಹಾಗೆ ನನ್ನ ಹತ್ರ ನಿಮಗೆ ಬ್ರೈಡಲ್ದು ಅಥವಾ ಮದುವೆ, ಸೀಮಂತ ಏನೇ ಫಂಕ್ಷನ್ ಇದ್ದರೂ ಜ್ಯುವೆಲರಿ ಸೆಟ್ಟು ಬೇಕು ಅಂದರೆ, ಬಾಡಿಗೆಗೆ ಬೇಕು ಅಂತ ಹೇಳಿದ್ರೆ ನನಗೆ ಡಿ ಎಮ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ. ಸೊ ನಾನು ನಿಮಗೆ ಕಮ್ಮಿ ರೇಟಲ್ಲಿ ನಾನು ಬಾಡಿಗೆ ಕೊಡ್ತೀನಿ. ಪ್ಲೀಸ್ ಗಾಯ್ ಸಪೋರ್ಟ್ ಮಾಡಿ. ಹಾಗೆ ಇನ್ನೂ ಏನಂತ ಹೇಳಿದರೆ, ತುಂಬ ಜನ ಹೇಳ್ತಾರೆ ಸೊ ಅವಳು ತುಂಬ ಆ್ಯಟಿಟ್ಯೂಡು ಹಾಗೆ ಹೀಗೆ ಅಂತ. ತುಂಬ ಜನ ನನ್ನಿಂದ ದೂರ ಆಗಿದ್ದಾರೆ. It's okay, ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಏನೇ ಇದ್ದರೂ ನೇರ ನೇರ ಮಾತಾಡಿ, ನನ್ನ ಹಿಂದೆ ಮಾತಾಡಬೇಡಿ. ಮತ್ತು ಇನ್ನೊಂದು ಏನು ಗೊತ್ತಾ ಗೈಸ್, ನನಗೆ ಆಗೋ ಕೆಲಸ ಎಲ್ಲ ಏನೂ ಆಗಿಲ್ಲ. ಮೀನ್ಸ್ ಯಾಕೆ ಅಂತ ಹೇಳಿದರೆ ನನಗೆ ತುಂಬ ದೃಷ್ಟಿ ಆಗ್ಬಿಟ್ಟಿತ್ತಂತೆ. ಅಂದರೆ ಮೀನ್ಸ್ ಹಿತಶತ್ರುಗಳು ಎಷ್ಟು ಜನ ನನಗೆ ಕಣ್ಣು ಹಾಕಿದ್ದಾರೆ, ಎಷ್ಟು ನನ್ನ ಕೆಲಸಗಳೆಲ್ಲ ಸ್ಟಾಪ್ ಆಗಿದ್ದಾವೆ ಅಂತ ಹೇಳಿದ್ರೆ, oh my god, I can't believe this. ಅಷ್ಟೆಲ್ಲ ನಂದು ವರ್ಕೆಲ್ಲ ಸ್ಟಾಪ್ ಆಗಿತ್ತು. ಯಾಕೆ ನನ್ನ ಮೇಲೆ ಅಷ್ಟು ಹೊಟ್ಟೆ ಕಿಚ್ಚು ನಿಮಗೆ? ಮಾಡ್ಕೋಬೇಡಿ ಪ್ಲೀಸ್. ನಾನು ಎಷ್ಟು ಮುದ್ದ ಅಲ್ವಾ? ಸೊ ಹೊಟ್ಟೆ ಕಿಚ್ಚು ನನ್ನ ಮೇಲೆ ಮಾಡ್ಕೋಬೇಡಿ, ಮನಸ್ಸಲ್ಲೇ ಕೊರಗಬೇಡಿ. ಕರ್ಮ is return ಅಂತೆ, ಓಕೆನಾ? ನಿಮ್ಮ ಕೈಲಿ ಸಪೋರ್ಟ್ ಮಾಡೋಕ್ಕಾದ್ರೆ ಸಪೋರ್ಟ್ ಮಾಡಿ, ಇಲ್ಲಾಂದರೆ ಮುಚ್ಕೊಂಡು ಇದ್ಬಿಡಿ ಅಷ್ಟೇ. ಓಕೆ, ಅಷ್ಟೇ. ಹೇಗಿದೆ ಡ್ರೆಸ್ ಇವತ್ತು? ನಾನು ಹೇರ್ ಸ್ಟೈಲು ಚೇಂಜ್ ಮಾಡಿದೆ, ಸೊ ಹೇರ್ ಕಟ್ ಮಾಡಿದ್ದೀನಿ. ಸೊ ಹೇಗಿದೆ ಹೇರ್ ಸ್ಟೈಲ್ ಅಂತ ಹೇಳಿ. ಮತ್ತು ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಶ್ರಾವಣ ತುಂಬ ಹಬ್ಬಗಳಿದ್ದಾವೆ, ನಾನು ಯಾವ ಹಬ್ಬಕ್ಕೂ ವಿಶ್ ಮಾಡಿಲ್ಲ, ಸಾರಿ. ಎಲ್ಲ ಹಬ್ಬದ ಪ್ರಯುಕ್ತ ಶುಭಾಶಯಗಳನ್ನು ಕೋರುತ್ತೇನೆ ಅಷ್ಟೇ. ಓ ಮೈ ಗಾಡ್, ಏನು ಗೊತ್ತಾ, ನನಗೆ ಹುಷಾರಿಲ್ಲ. ನಾನು ಟ್ಯಾಬ್ಲೆಟ್ಸ್ ತಗೊಳ್ದೆ ಮರ್ತೋಗ್ಬಿಡ್ತೀನಿ. ಓ ಓಕೆ, ಟ್ಯಾಬ್ಲೆಟ್ಸ್ ತೊಗೊಂಡ್ಬೇಡಣ, ಓಕೆನಾ? ಹಾಗೆ ಇವತ್ತು ನಮ್ಮ ಆಫೀಸಲ್ಲಿ ಒಂದು ಮೀಟಿಂಗ್ ಇದೆ. ಸೊ ನಾನು ಮೀಟಿಂಗಿಗೆ ಹೋಗಬೇಕು.
ನನ್ಗೆ ಯಾಕಿಷ್ಟು ಮುಳಿತಿದ್ದೀನಿ ಅಂದರೆ ನಾನು ಸ್ವಲ್ಪ ಸಣ್ಣ ಆಗಿದ್ದೀನಿ, ಅದಕ್ಕೆ ಸ್ವಲ್ಪ ಓವರ್ ಡ್ರಾಮಾ ಮಾಡ್ತಿದ್ದೀನಿ. ಇನ್ನೊಬ್ನಿದ್ದಾನೆ ನಮ್ಮ ಮನೇಲಿ ಕಪ್ಪಿ ರಾಯ, ಎಷ್ಟು ಮನೆ ಗಲೀಜು ಮಾಡ್ತಾನೆ ಗೊತ್ತಾ ಗಾಯ್ಸ್? ಹಾಂ, it's okay. ತುಂಬ ದಿನ ಆಗಿತ್ತಲ್ವಾ ನನ್ನ ಲಾಗಲ್ಲಿ ಲಾಗ್ ನಾನು ಮಾಡೇ ಇಲ್ಲ. I think ಎಷ್ಟು ಜನ ನಾನು ಮಿಸ್ ಮಾಡ್ಕೊತೀರಾ, ನನ್ನ ಕಮೆಂಟ್ ಹಾಕಿ, ಓಕೆನಾ? ಮಿಸ್ ಮಾಡ್ಕೊಂಡ್ರಾ ಅಥವಾ ಮಿಸ್ ಮಾಡ್ಕೊಂಡಿಲ್ಲ ಅಂತಲೂ ಹೇಳಿ ನನಗೆ, ನಾನೇನು ಬೇಜಾರಾಗಲ್ಲ. ನಮ್ಮನೆ ಕ್ಲೀನ್ ಇಲ್ಲ, ಏನಕ್ಕೆ ಅಂದರೆ ಬೆಳಗ್ಗೆ ಬೇಗ ಕೆಲಸ ಮಾಡಿದ್ದೀನಿ ನಾನು. ನಮ್ಮ ಅಪ್ಪು ಎಲ್ಲ ಇದು ಮಾಡಿಬಿಟ್ಟಿದ್ದಾರೆ. ಏನು ಮಾಡ್ದಾನೆ? ಏನೋ ಮಾಡಿದ್ದಾನೆ ಅಷ್ಟೆ. ಅದೇ ಟ್ಯಾಬ್ಲೆಟ್ಸ್ ತಗೊಳ್ಳೋಣ ಅಂತ ಹೇಳಿದ್ನಲ್ಲ, ನನಗೆ ಜ್ವರ ಬಂದಿದೆ. ಸೊ ಇನ್ನೊಂದು ನಾನು ಹೇಳ್ತೀನಲ್ಲ, ಅದು ದೃಷ್ಟಿದು ನಾನು ನಂಬಿದ್ದಿಲ್ಲ, ನಾನು ಸುಮ್ಮನೆ ಫೇಕ್ ಅಂದ್ಕೊಂಡಿದ್ದೆ ನಾನು. ಬಟ್ ರಿಯಾಲಿಟಿ ಆಮೇಲೆ ನನಗೆ ಗೊತ್ತಾಯಿತು. ಸೊ ಏನದು ರಿಯಾಲಿಟಿ ಅಂತ ನನಗೆ ಪರ್ಸ್ನಲ್ ಆಗಿ ಅನುಭವ ಆಯಿತು ನನಗೆ. ಅದು ನಿಜ ನಿಜ ಅಂದರೆ ಹಂಡ್ರೆಡಿಗೆ ಹಂಡ್ರೆಡ್ ಪರ್ಸೆಂಟ್ ನಿಜ. ದೃಷ್ಟಿ ತುಂಬ ಆದಾಗ ನಮ್ಮ ಆಗೋ ಕೆಲಸಗಳು ಆಗಲ್ಲ. ನಾವು ಏನೇ ಕೆಲಸನ ಬೇರೆ ಯಾರಿಗಾರು ಹೇಳಿದರೆ ಸೊ ಅವ್ರೇನೋ ಮನ್ಸಲ್ಲಿ ಕೊರಗ್ತಾರಂತೆ, ಓ ಇವಳಿಗೆ ಹಿಂಗೆ ಮಾಡಿಬಿಟ್ಲು, ಓ ಇವಳು ಇದು ತೊಗೊಂಡ್ಬಿಟ್ಲಾ, ಓ ಇವಳು ಇದು ಇದು ಹಿಂಗಾಯ್ತಾ ಹಂಗಾಯ್ತಾ ಅಂತ ಕೊರಗ್ತಾರಂತೆ. ಅದಕ್ಕೆ ನಮ್ಮ ಕೆಲಸ ಏನೂ ಆಗಲ್ವಂತೆ. ಅದಕ್ಕೆ ನನಗೊಬ್ರು ಹೇಳಿದರು, ಏನು ಮಾಡೋದು, ಹೋಗಿ ದೃಷ್ಟಿ ಎಲ್ಲ ತೆಗೆಸ್ಕೋಬೇಕಾಗುತ್ತೆ ಅಷ್ಟೇ ಲೈಫು ಗಾಯ್ಸ್. ಎಲ್ಲರೂ ಹೆಂಗೆ ಅಂತ ಹೇಳಿದರೆ ಅವ್ರು ಹೇಳ್ದಂಗೆ ನಾನು ಕೇಳಿದ್ರೆ ಒಳ್ಳೆಯವಳು. ಒಂದು ನಿಮಿಷ ಟ್ಯಾಬ್ಲೆಟ್ಸ್ ತಗೊಂಡು ಆಮೇಲೆ ಸ್ಟಾರ್ಟ್ ಮಾಡ್ತೀನಿ. ಹ್ಞೂ ಇಂಜೆಕ್ಷನ್ನು ಮತ್ತು ಟ್ಯಾಬ್ಲೆಟ್ಸ್ ಅಂದರೆ ಒನ್ ಆಯಿತು, ಇನ್ನೊಂದಿದೆ. ನಾನು ಜ್ವರ ಬಂದರೂ ಎಷ್ಟು ಆ್ಯಕ್ಟಿವ್ ಆಗಿದ್ದೀನಲ್ವ. ನಾನು ಒನ್ ವೀಕ್ ಆಯಿತು ಜಿಮ್ಗೂ ಹೋಗಿಲ್ಲ ನಾನು. ಇನ್ನೊಂದು ಟ್ಯಾಬ್ಲೆಟ್ಸ್ ಇದೆ. ಅಂದರೆ ನನ್ನ ಗಾಸಿಪ್ ಮಾಡ್ತಾರೆ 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 ಅಂದರೆ ಓ ಮೈ ಗಾಡ್, ನನ್ನ ಗದಗಲ್ಲೂ ಗಾಸಿಪ್ ಮಾಡ್ತಿದ್ದಾರೆ ನನ್ನ, ಯಾಕಂತ ಗೊತ್ತಾಗ್ತಿಲ್ಲ. ಅಷ್ಟ್ಯಾಕೆ ನನ್ನ ಗಾಸಿಪ್ ಮಾಡ್ತಾರೆ, ನನ್ನ ಮೇಲೆ ಅಷ್ಟ್ಯಾಕೆ ಹೊಟ್ಟೆ ಕಿಚ್ಚು ಅಂತಲೇ ಗೊತ್ತಾಗ್ತಿಲ್ಲ. ಎಷ್ಟು ಹೊಟ್ಟೆ ಕಿಚ್ಚು ಗೊತ್ತಾ?
ತುಂಬ ಹೊಟ್ಟೆ ಕಿಚ್ಚು ಮಾಡಿ ನನ್ನ ಮೇಲೆ ಹೊಟ್ಟೆ ಕಿಚ್ಚು ತುಂಬ ಇದು ಮಾಡ್ತಾರೆ. ಇನ್ನೊಬ್ಬ ಸ್ಪೆಷಲ್ ವ್ಯಕ್ತಿ ನಮ್ಮ ಮನೆಗೆ ಹೊಸ ಎಂಟ್ರಿ. ಬಾ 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 ಮ್ಯಾಕ್ಸಿ. ಅವನ ಹೆಸರು ಆ್ಯಕ್ಚುಲಿ ಮ್ಯಾಕ್ಸಿ, ಬಟ್ ಅವ್ನು ಮ್ಯಾಕ್ಸಿ ಅಂದರೆ ಬೇಗ ಬರಲ್ಲ, ಅಪ್ಪು ಅಂದರೆ ಬೇಗ ಬರಲ್ಲ. ಅಪ್ಪು ಬಾ, ಅಪ್ಪು ಬಾ. ನೋಡಿ ಅವನು ಬರ್ತಿಲ್ಲ. ಬಾ ಅಪ್ಪು, ಬಾ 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 ಬಾ. ಇಲ್ಲ, ಅವನಿಗೂ ಬೇಜಾರಾಗ್ಬಿಟ್ಟಿದೆ, ಯಾಕಂದರೆ ನಾನು ರೆಡಿ ಆಗಿದ್ದೇನಲ್ವ, ಸೊ ಇವಳನ್ನು ಬಿಟ್ಟು ಹೋಗ್ತಾಳೆ ಅಂತ ಬೇಜಾರಾಗಿದೆ ನಾನು ಅಷ್ಟೇ. ಓ ಎಸ್, ಊಟ ಹಾಕ್ಬೇಕಲ್ವ, ಸಾರಿ ಬೇಬಿ. ನೋಡಿ ಹೆಂಗೆ ಓಡೋಗ್ತಾನೆ ಊಟ ಊಟ ಅಂದ ತಕ್ಷಣ. ಅವನೇ ಅಲ್ಲೋಗಿ ನಿಂತ್ಕೊಂಡಿದ್ದಾನೆ ಊಟ ಹಾಕ್ಬಾ ಅಂತ. ಏನು ಬೇಕಪ್ಪ, ಊಟ ಬೇಕಾ? ಹ್ಞೂ ಓಕೆ, ಇಡ್ತೀನಿ ಬಿಡು, ಊಟ ಇಡ್ತೀನಿ. Okay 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 ಬಾಬಾ. ಹ್ಞೂ ಬಾ. ಒಂದು ನಿಮಿಷ ಒಂದು ನಿಮಿಷ. ಜಿದ್ದಾಡ್ಕೊಂಡು ಜಿದ್ದಾಡ್ಕೊಂಡು ತಿಂತಾನೆ. ಎಷ್ಟು ದಿನ ಆಯಿತು ನಾನು ಕಿಚನ್ ವ್ಲಾಗ್ಸ್ ಮಾಡಿಲ್ಲ, ಏನೂ ವ್ಲಾಗ್ಸೇ ಮಾಡಿಲ್ಲ ನಾನು. ನನ್ನ ಮೇಲೆ ನನಗೆ ಬೇಜಾರಾಗ್ತಿದೆ, ಏನು ಮಾಡೋದು? It's okay. Okay, ಅಕ್ಕ ಬಂದರು. ಸೊ ನಾನು ಮತ್ತೆ ಸಿಗ್ತೀನಿ ನಿಮಗೆ, ಬ್ಯಾಂಕಲ್ಲಿ ಸಿಗ್ತೀನಿ. ಓಕೆ ಗಾಯ್ಸ್, ನಮ್ಮದು ಕಾರ್ ಇಲ್ಲ, ಸೊ ಸ್ಕೂಟಿಯಲ್ಲಿ ಅಕ್ಕ ಕರ್ಕೊಂಡು ಹೋಗ್ತಾರೆ. ಸ್ಕೂಟಿಯೆಲ್ಲ ಹೋಗ್ಬೇಕು ಇವತ್ತು.
ಇದಾರೆ. ಆ, ನೆಕ್ಸ್ಟ್ ನಮ್ಮ, ಆ, ಏನು ಈ ನಮ್ಮ ಟಿ ಜಿ ಸರ್ವೆ ಮಾಡ್ತಕ್ಕಂತಹ ಆ ಒಂದು ಸಮುದಾಯದ ಎಲ್ಲ ಎನ್ಯೂಮರೇಟರ್ಸ್ ಬಾಂಧವರು ಇದಾರಲ್ಲ ಅಲ್ಲಿ?
ಇದಾರೆ ಸರ್, ಇದಾರೆ ಸರ್.
ಇದಾರೆ. ಈಗ ಫಾಸ್ಟ್ ಆಗಿ ಎಲ್ಲ ಶುರು ಮಾಡ್ಕೊಳ್ಳೋಣ. ಸಣ್ಣ ಒಂದೇ ಕಡೆ ಬೇಡ. ಆ, ಈಗ I just gone through certain check list. ಈಗ ನಮ್ಮ ಅತ್ಮಾದಿಯವರು ಮಾಡಿರ್ತಕ್ಕಂಥ ಚೆಕ್ ಲಿಸ್ಟ್ ನ ಹೇಳ್ತಾ ಇದ್ದೀವಿ. Will start. ಈಗ ಏನಾಗಿದೆ, ನಾವು ಈಗ ಆಲ್ರೆಡಿ ಟ್ರಾನ್ಸ್ಜೆಂಡರ್ ಸರ್ವೆ ಮತ್ತೆ ದೇವದಾಸಿ ಸರ್ವೆನ ಒಟ್ಟಿಗೆ ಮಾಡೋ ತರ ಪ್ಲಾನ್ ಹಾಕಿದ್ವಿ. ಈಗ ಆಲ್ರೆಡಿ ಈ ವಿಚಾರವಾಗಿ.
ನಾವು ನಮ್ಮ ಮಾನ್ಯ ಕಾರ್ಯದರ್ಶಿ.
ಫುಲ್ ಎಲ್ಲ ಮಾರ್ಕೆಟ್ ಆಯಿತು. ಸೊ ಎಲ್ಲ ಕೆಲಸಗಳಾದವು ಇವತ್ತು. ತುಂಬ ಖುಷಿಯಾಗಿದೆ ಇವತ್ತು ನನಗೆ. ಹಾಗೇನೆ ಒಂದು ಮೀಟಿಂಗು ಅಟೆಂಡ್ ಮಾಡಿದೆ, ಅದೂ ಮುಗೀತು. ಸದ್ಯದಲ್ಲೇ ವರ್ಕ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಬಟ್ ಆ ಸರ್ವೆ ಅದು ಯಾವಾಗ ಅಂತ ಗೊತ್ತಿಲ್ಲ. ಬಟ್ ವರ್ಕ್ ಸ್ಟಾರ್ಟ್ ಆದರೆ ಸರ್ವೆಗೆ ಹೋ ವರ್ಕ್ ವರ್ಕಿಗೆ ಹೋಗ್ತೀನಿ. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, ನಾನು ಆವಾಗಲೇ ನಾನು ಹೇಳ್ದಂಗೆ, ಸೊ ನನ್ನ ಹತ್ರ ಮೇಕಪ್ ಯಾರಾದರೂ ಮಾಡಿಸ್ಕೋಬೇಕಂದ್ರೆ ಜ್ಯುವೆಲ್ ಸೆಟ್ ಎಲ್ಲ ನನ್ನ ಹತ್ರ ಇದ್ದಾವೆ. ಕಮ್ಮಿ ಬಜೆಟಲ್ಲಿ, ಕಮ್ಮಿ ದುಡ್ಡಲ್ಲಿ ನಾನು ನಿಮ್ಗೆ ಕೊಡ್ತೀನಿ. ದಯವಿಟ್ಟು ನಂಗೆ ಡಿ ಎಮ್ ಮಾಡಿ, ಮೆಸೇಜ್ ಹಾಕಿ. ಯಾರಿಗಾದ್ರೂ ಗದಗಲ್ಲಿ ನೀಡಿದರೆ ನನ್ನ ಐ ಡಿನ ಶೇರ್ ಮಾಡಿ ಅವ್ರಿಗೆ. ಸೊ ನಾನು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಮೇಕಪ್ಪು ಮಾಡಿಕೊಡ್ತೀನಿ. ಸೊ ಅವ್ರಿಗೇನು ಬೇಕೋ ಅದೆಲ್ಲ ಮಾಡಿಕೊಡ್ತೀನಿ. ಪ್ಲೀಸ್ ಗೈ, ಸಪೋರ್ಟ್ ಮಾಡಿ. I think ಎಲ್ಲಾದರೂ ಟೀ ಕಾಫಿ ಆಯಿತು ಅನಿಸುತ್ತೆ. ಸೊ ನಾನು ಇನ್ನೂ ಕುಡ್ದಿಲ್ಲ, ಬೆಳಗ್ಗಿಂದ ಅಡ್ಡಾಡಿ ಅಡ್ಡಾಡಿ ಸುಸ್ತಾಗಿದೆ.
ಇನ್ನೊಮ್ಮೆ ಕುಡಿ.
ಸೊ ಇವಾಗ ಟೀ ಎಲ್ಲ ಕುಡ್ದು ಫ್ರೆಶ್ ಅಪ್ ಆಗಿ ಇವತ್ತಿನ ಲಾಗ್ನ ನಾನು ಎಂಡ್ ಮಾಡ್ತೀನಿ.
ಇನ್ನೊಮ್ಮೆ ಕುಡಿತೀನಿ.
ನಮ್ಮ ಅಕ್ಕ ನಾನಿದ್ದೀವಿ, ತೋರ್ಸ್ಲಕ್ಕ ಬೇಡ, ನಮ್ಮ ಅಕ್ಕ ನಾವು ಇದ್ದೀವಿ.
ರೈಟ್ ಆತ.
ಸೊ ಅಷ್ಟೇ, ಇನ್ನು ಮುಂದೆ ತುಂಬ ಹೇಳಬೇಕು, ಬಟ್ ಇವಾಗ ಏನೂ ಹೇಳಲ್ಲ ನಾನು.
ಬಾಯ್, ಮಾಡ್ತೀನಿ ಉಂಡ್ರು.
ನೆಕ್ಸ್ಟ್ ಹೇಳ್ತೀನಿ, ನೆಕ್ಸ್ಟ್ ಅಪ್ಡೇಟ್ ಮಾಡ್ತೀನಿ. ಇಷ್ಟು ದಿನ ನಾನು ವಿಡಿಯೋ ಮಾಡಿಲ್ಲ, ಸೊ ಸಾರಿ. ಇನ್ನು ಮುಂದೆ ವಿಡಿಯೋ ಮಾಡ್ತಾ ಇರ್ತೀನಿ, ನೋಡಿ ಸಪೋರ್ಟ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ, ಕಮೆಂಟ್ ಆ್ಯಂಡ್ ಶೇರ್ ಮಾಡಿ. ಮತ್ತು ಇವತ್ತು ನಾನು ಹೇಗೆ ಕಾಣಿಸ್ತಿದ್ದೀನಿ ಅಂತ ಹೇಳಿ. Okay, bye,
tea ಕುಡಿ.
love you all.